ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ನಾವು ಈ ಹಿಂದಿನ ವಿಡಿಯೋದಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ಗಳ ಕೆಲಸಕ್ಕೆ ಸಂಚಕಾರ ಬಂದಿದೆ ಅಂತ ಮಾತಾಡಿದ್ವಿ. ಆದರೆ ಇವತ್ತು ಆ ವಿಷಯ ಮತ್ತೊಂದು ಹಂತಕ್ಕೆ ತಲುಪಿದೆ. ಎಂಜಿನಿಯರ್ಗಳು ಮಾತ್ರ ಅಲ್ಲ, ಸ್ವತಃ ಐಟಿ ಕಂಪನಿಗಳೇ ಈಗ ನಡುಗಿ ಹೋಗಿವೆ. ಭಾರತದ ಷೇರು ಮಾರುಕಟ್ಟೆ ಅಕ್ಷರಶಃ ಅಲ್ಲೋಲ ಕಲ್ಲೋಲ ಆಗಿದೆ. ದಿಗ್ಗಜ ಕಂಪನಿಗಳಾದ ಇನ್ಫೋಸಿಸ್, Wipro, ಟಿಸಿಎಸ್ ಷೇರುಗಳು ಒಂದೇ ದಿನದಲ್ಲಿ ಪಾತಾಳಕ್ಕೆ ಕುಸಿದಿದೆ. ಇದಕ್ಕೆಲ್ಲ ಕಾರಣ ಅಮೆರಿಕಾದ ಒಂದು ಸ್ಟಾರ್ಟ್ಅಪ್ ಕಂಪನಿ ಬಿಟ್ಟಿರೋ ಹೊಸ ಎಐ ಬಾಂಬ್. ಅಷ್ಟಕ್ಕೂ ಏನಿದು ಹೊಸ ಎಐ ಟೂಲ್? ಒಂದೇ ದಿನದಲ್ಲಿ ಹೂಡಿಕೆದಾರರ ಒಂದು ಪಾಯಿಂಟ್ ಏಳು ಐದು ಲಕ್ಷ ಕೋಟಿ ರೂಪಾಯಿ ಧೂಳಿಪಟ ಆಗಿದ್ದು ಯಾಕೆ? ಅದನ್ನ ಸಾಸ್ ಪ್ಯಾಕೆಲಿಪ್ಸ್ ಅಂತ ಯಾಕೆ ಕರೀತಿದ್ದಾರೆ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಶಾಕಿಂಗ್ ಸುದ್ದಿಯ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ವಿಡಿಯೋ ಶುರು ಮಾಡೋದಿಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಭಾರತದ ಐಟಿ ವಲಯದಲ್ಲಿ ಅಲ್ಲೋಲ ಕಲ್ಲೋಲ, ಒಂದು ಮುಕ್ಕಾಲು ಲಕ್ಷ ಕೋಟಿ ನಷ್ಟ. ಸ್ನೇಹಿತರೆ, ಬುಧವಾರ ಬೆಳಿಗ್ಗೆ ಷೇರು ಮಾರುಕಟ್ಟೆ ಓಪನ್ ಆಗ್ತಾ ಇದ್ದ ಹಾಗೆ ಐಟಿ ವಲಯದಲ್ಲಿ ಭೂಕಂಪನ ಶುರುವಾಯಿತು. ನಿಫ್ಟಿ ಐಟಿ ಇಂಡೆಕ್ಸ್ ಒಂದೇ ದಿನದಲ್ಲಿ ಭಾರಿ ಮೌಲ್ಯವನ್ನು ಕಳ್ಕೊಂಡಿದೆ. ಅಂಕಿಅಂಶಗಳನ್ನ ನೋಡೋದಾದ್ರೆ ಭಾರತದ ಟಾಪ್ ಐಟಿ ಕಂಪನಿಗಳ ಮಾರುಕಟ್ಟೆ ಮೌಲ್ಯದಲ್ಲಿ ಬರೋಬ್ಬರಿ ಒಂದು ಮುಕ್ಕಾಲು ಲಕ್ಷ ಕೋಟಿ ರೂಪಾಯಿ ನಷ್ಟ ಆಗಿದೆ. ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ಷೇರುಗಳು ಶೇಕಡ ಏಳಕ್ಕಿಂತ ಹೆಚ್ಚು ಕುಸಿದಿದೆ. ಇನ್ಫೋಸಿಸ್ ಷೇರು ಸುಮಾರು ಎಂಟು ಪರ್ಸೆಂಟ್ನಷ್ಟು ಕುಸಿತ ಕಂಡಿದೆ. ನಮ್ಮ ದೇಶದ ಅತಿದೊಡ್ಡ I T company T C S ಷೇರು ಆರು ಪರ್ಸೆಂಟ್ನಷ್ಟು ಬಿದ್ದಿದೆ. ಇನ್ನು Wipro ಮತ್ತು ಎಚ್ ಸಿ ಎಲ್ ಟೆಕ್ ಕೂಡ ಶೇಕಡ ನಾಲ್ಕರಿಂದ ಐದರಷ್ಟು ನಷ್ಟ ಅನುಭವಿಸಿದೆ. ಇದು ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ ತಿಂಗಳ ನಂತರ, ಅಂದ್ರೆ ಕೋವಿಡ್ ಟೈಮ್ ನಂತರ ಐಟಿ ವಲಯ ಕಂಡಿರೋ ಅತಿ ದೊಡ್ಡ ಪತನ. ಏನಿದು ಆಂಥ್ರೋಪಿಕ್? ಏನಿದು ಹೊಸ ಕ್ಲಾಡ್ ಎಫೆಕ್ಟ್? ಈಗ ನಿಮಗೆ ಪ್ರಶ್ನೆ ಮೂಡಬಹುದು, ಯಾಕೆ ಹೀಗಾಯ್ತು? ಏಕಾಏಕಿ ಈ ಕಂಪನಿಗಳ ಷೇರುಗಳು ಬೀಳೋದಿಕ್ಕೆ ಕಾರಣ ಏನು ಅಂತ. ಅದಕ್ಕೆ ಮುಖ್ಯ ಕಾರಣ ಅಮೆರಿಕಾದ ಆಂಥ್ರೋಪಿಕ್ ಅನ್ನೋ ಎಐ ಕಂಪನಿ. ಇದು ಚಾಟ್ ಜಿಪಿಟಿಯ ಪ್ರತಿಸ್ಪರ್ಧಿ. ಕಳೆದ ಶುಕ್ರವಾರ ಈ ಕಂಪನಿ ತನ್ನ Claude Cowork ಅನ್ನೋ ಟೂಲ್ಗೆ ಹೊಸ ಪ್ಲಗಿನ್ಗಳನ್ನ ಲಾಂಚ್ ಮಾಡಿದೆ. ಇದೀಗ ಇಡೀ ಜಗತ್ತಿನ ಸಾಫ್ಟ್ವೇರ್ ಮಾರ್ಕೆಟ್ಗೆ ಬೆಂಕಿ ಹಚ್ಚಿದೆ. ಇದುವರೆಗೂ ಎಐ ಅಂದ್ರೆ ನಮಗೆ ಸಹಾಯ ಮಾಡೋ ಒಂದು ಅಸಿಸ್ಟೆಂಟ್ ಆಗಿತ್ತು. ಆದ್ರೆ ಈ ಹೊಸ ಟೂಲ್ ಹಾಗಲ್ಲ, ಇದು ಏಜೆಂಟ್ ತರ ಕೆಲಸ ಮಾಡುತ್ತೆ. ಉದಾಹರಣೆಗೆ ಲೀಗಲ್ ಟೀಮ್ಗಳಲ್ಲಿ ವಕೀಲರು ಮಾಡೋ ಕಾಂಟ್ರಾಕ್ಟ್ ರಿವ್ಯೂ, ಸೇಲ್ಸ್ ಟೀಮ್ ಮಾಡೋ ಮಾರ್ಕೆಟಿಂಗ್ ಕೆಲಸ, ಡೇಟಾ ಅನಾಲಿಸಿಸ್, ಹೀಗೆ ಪ್ರೊಫೆಷನಲ್ ಕೆಲಸಗಳನ್ನ ಮನುಷ್ಯರ ಹಂಗಿಲ್ಲದೆ ಈ ಎ ಐ ತಾನೇ ಸ್ವತಃ ಮಾಡಿ ಮುಗಿಸುತ್ತೆ. ಕೇವಲ ಕೋಡಿಂಗ್ ಅಷ್ಟೇ ಅಲ್ಲ, ವಕೀಲರು, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳು ಮತ್ತು ಅಕೌಂಟೆಂಟ್ಗಳು ಮಾಡೋ ಕೆಲಸವನ್ನ ಈ ಕ್ಲಾಡ್ ಟೂಲ್ ಆಟೋಮೆಟಿಕ್ ಆಗಿ ಮಾಡತ್ತೆ ಅನ್ನೋದು ಈಗ ಸಾಬೀತಾಗಿದೆ. ಅಮೆರಿಕಾದಲ್ಲಿ ಸಾಸ್ ಪೊಕ್ಯಾಲಿಪ್ಸ್, ಸಾಫ್ಟ್ವೇರ್ ಕಂಪನಿಗಳಿಗೆ ಇಲ್ವಾ ಉಳಿಗಾಲ?
ಸ್ನೇಹಿತರೆ, ಇದರ ಎಫೆಕ್ಟ್ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ವಾಲ್ ಸ್ಟ್ರೀಟ್ ಅನಲಿಸ್ಟ್ಗಳು ಇದನ್ನ ಸಾಸ್ಪೊಕ್ಯಾಲಿಪ್ಸ್ ಅಂತ ಕರೀತಿದ್ದಾರೆ. ಅಂದ್ರೆ ಸಾಫ್ಟ್ವೇರ್ ಕಂಪನಿಗಳ ಸರ್ವನಾಶ ಅಂತ ಅರ್ಥ. ಒಂದೇ ಒಂದು ಅನೌನ್ಸ್ಮೆಂಟ್ನಿಂದ ಜಾಗತಿಕವಾಗಿ ಸಾಫ್ಟ್ವೇರ್ ಕಂಪನಿಗಳು ಒಂದೇ ದಿನದಲ್ಲಿ ಮುನ್ನೂರ ಐವತ್ತು ಬಿಲಿಯನ್ ಡಾಲರ್, ಅಂದ್ರೆ ಸುಮಾರು ಮೂವತ್ತೆರಡು ಲಕ್ಷ ಕೋಟಿ ರೂಪಾಯಿ ಮೌಲ್ಯವನ್ನ ಕಳ್ಕೊಂಡಿವೆ. ವಕೀಲರಿಗೆ ಸಹಾಯ ಮಾಡ್ತಿದ್ದ ಸಾಫ್ಟ್ವೇರ್ ಕಂಪನಿ ಲೀಗಲ್ ಝೂಮ್ ಷೇರು ಶೇಕಡ ಇಪ್ಪತ್ತರಷ್ಟು ಬಿದ್ದಿದೆ. ಮಾಹಿತಿ ನೀಡೋ ದಿಗ್ಗಜ ಕಂಪನಿ ಥಾಮ್ಸನ್ ರಾಯ್ಟರ್ಸ್ ಶೇಕಡ ಹದಿನೈದರಷ್ಟು ಕುಸಿದಿದೆ. ಸೇಲ್ಸ್ ಫೋರ್ಸ್, ಅಡೋಬ್, ಡಾಕ್ಯುಸೈನ್ ಅಂತ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಇದರ ಏಟು ತಿಂದಿವೆ. ಹೂಡಿಕೆದಾರರ ಭಯ ಏನ್ ಗೊತ್ತಾ? ಒಂದು ವೇಳೆ ಎಐ ಎಲ್ಲಾ ಕೆಲಸವನ್ನ ತಾನೇ ಮಾಡೋದಾದ್ರೆ ಇನ್ಮುಂದೆ ದುಬಾರಿ ಸಾಫ್ಟ್ವೇರ್ ಅಥವಾ ಸಾಫ್ಟ್ವೇರ್ ಎಂಜಿನಿಯರ್ಗಳ ಅವಶ್ಯಕತೆ ಏನು ಅನ್ನೋದು. ಭಾರತದ ಐಟಿ ಕಂಪನಿಗಳಿಗೆ ಯಾಕೆ ಇಷ್ಟು ಭಯ, ಯಾಕಿಷ್ಟು ಷೇರು ಕುಸಿತ? ಈಗ ಮತ್ತೆ ನಮ್ಮ ವಿಷಯಕ್ಕೆ ಬರೋಣ. ಅಮೆರಿಕಾದಲ್ಲಿ ಆದ ಬೆಳವಣಿಗೆಗೆ ಇನ್ಫೋಸಿಸ್, Wipro ಯಾಕೆ ನಡುಗ್ತಿದ್ದಾವೆ ಅಂತ ನೋಡಿ. ಭಾರತದ ಐಟಿ ಕಂಪನಿಗಳು ನಡೆಯೋದೇ ಸರ್ವಿಸ್ ಮಾಡೆಲ್ ಮೇಲೆ. ಅಂದ್ರೆ ವಿದೇಶಿ ಕಂಪನಿಗಳ ಕೆಲಸವನ್ನ ನಮ್ಮ ಎಂಜಿನಿಯರ್ಗಳು ಮಾಡ್ತಾರೆ, ಅದಕ್ಕೆ ಗಂಟೆಯ ಲೆಕ್ಕದಲ್ಲಿ ಚಾರ್ಜ್ ಮಾಡ್ತಾರೆ. ಆದ್ರೆ ಈ ಆಂಥ್ರೋಪಿಕ್ನಂತ ಎ ಐ ಟೂಲ್ಗಳು ಬಂದ್ರೆ ನೂರು ಜನ ಎಂಜಿನಿಯರ್ಗಳು ಮಾಡೋ ಕೆಲಸವನ್ನ ಒಂದು ಎ ಐ ಕೆಲವೇ ನಿಮಿಷಗಳಲ್ಲಿ ಮಾಡುತ್ತೆ. ಆಗ ಕ್ಲೈಂಟ್ಸ್ ಭಾರತದ ಕಂಪನಿಗಳಿಗೆ ಪ್ರಾಜೆಕ್ಟ್ ಕೊಡೋದು ಕಡಿಮೆ ಮಾಡ್ತಾರೆ. ಮನುಷ್ಯರಿಗಿಂತ ಎ ಐ ಅಗ್ಗ ಮತ್ತು ವೇಗ ಅಂತಾದ್ರೆ ಭಾರತದ ಐಟಿ ಕಂಪನಿಗಳ ಆದಾಯಕ್ಕೆ ದೊಡ್ಡ ಕತ್ತರಿ ಬೀಳೋದು ಗ್ಯಾರಂಟಿ. ಇದೇ ಭಯ ಈಗ ಹೂಡಿಕೆದಾರರಲ್ಲಿ ಮನೆ ಮಾಡಿದೆ. ಜೆಫರಿಸ್ ಅನ್ನೋ ಇಂಟರ್ನ್ಯಾಷನಲ್ ಬ್ರೋಕರೇಜ್ ಸಂಸ್ಥೆ ಕೂಡ ಭಾರತದ ಐಟಿ ಸೆಕ್ಟರ್ನಲ್ಲಿ ಹೂಡಿಕೆ ಕಡಿಮೆ ಮಾಡಿ ಅಂತ ಎಚ್ಚರಿಕೆ ನೀಡಿದೆ. ಆಂಥ್ರೋಪಿಕ್ ಮೆಗಾ ಎಐ ಪ್ರಾಜೆಕ್ಟ್ ಏನಿದು Project Panama? ಇನ್ನೊಂದು ಇಂಟ್ರೆಸ್ಟಿಂಗ್ ಮತ್ತು ಶಾಕಿಂಗ್ ವಿಷಯ ಹೇಳ್ತೀವಿ ಕೇಳಿ. ಈ ಆಂಥ್ರೋಪಿಕ್ ಕಂಪನಿ ತನ್ನ ಎಐ ಅನ್ನ ಎಷ್ಟು ಪವರ್ಫುಲ್ ಆಗಿ ರೆಡಿ ಮಾಡಿದೆ ಅನ್ನೋದಕ್ಕೆ ಪ್ರಾಜೆಕ್ಟ್ ಪನಾಮವೇ ಸಾಕ್ಷಿ. ಈ ಎಐಗೆ ಬುದ್ಧಿ ಕಲಿಸೋಕೆ ಅಂತ ಈ ಕಂಪನಿ ಬರೋಬ್ಬರಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳನ್ನ ಖರೀದಿಸಿ ಅದನ್ನ ಸ್ಕ್ಯಾನ್ ಮಾಡಿ ಆ ಡೇಟಾವನ್ನ ಎಐಗೆ ಫೀಡ್ ಮಾಡಿದೆ. ಸ್ಕ್ಯಾನ್ ಮಾಡಿದ ಮೇಲೆ ಆ ಪುಸ್ತಕಗಳನ್ನ ನಾಶ ಮಾಡಲಾಗಿದೆ. ಅಂದ್ರೆ ಮನುಷ್ಯನ ಜ್ಞಾನವನ್ನ ಯಂತ್ರಕ್ಕೆ ತುಂಬೋಕೆ ಈ ಕಂಪನಿ ಎಷ್ಟರ ಮಟ್ಟಿಗೆ ರಿಸ್ಕ್ ತಗೊಂಡಿದೆ ನೋಡಿ. ಸೊ ಫ್ರೆಂಡ್ಸ್, ಈ ಪರಿಸ್ಥಿತಿ ತುಂಬಾನೇ ಗಂಭೀರ ಆಗಿದೆ. ಮೊದಲೆಲ್ಲ ಎ ಐ ಬಂದ್ರೆ ಕೆಲಸ ಸುಲಭ ಆಗತ್ತೆ ಅಂತಿದ್ರು. ಆದ್ರೆ ಈಗ ಎ ಐ ಬಂದ್ರೆ ಕೆಲಸನೇ ಇರಲ್ಲ, ಕಂಪನಿಗಳೇ ಇರಲ್ಲ ಅನ್ನೋ ಹಂತಕ್ಕೆ ತಲುಪಿದೆ. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ಐಟಿ ರಂಗದ ಪಾಲಿಗೆ ನಿರ್ಣಾಯಕ ವರ್ಷ ಆಗಲಿದೆ ಅಂತ ತಜ್ಞರು ಹೇಳ್ತಿದ್ದಾರೆ. ನಿಮ್ಮ ಪ್ರಕಾರ ಭಾರತದ ಐಟಿ ಕಂಪನಿಗಳು ಈ ಎ ಐ ದಾಳಿಯನ್ನ ತಡೆದು ನಿಲ್ತಾವ ಅಥವಾ ಸಾಫ್ಟ್ವೇರ್ ಎಂಜಿನಿಯರಿಂಗ್ ಕ್ಷೇತ್ರ ಇನ್ಮುಂದೆ ಮೊದಲಿನ ತರ ಇರೋದೇ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು I T ಫೀಲ್ಡ್ನಲ್ಲಿರೋ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಈಗಲೇ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.